ವೆರಿ ಫಸ್ಟ್ ಬರೋಣ, ಈ ಜಗತ್ತಿನಲ್ಲಿ ನಿಮ್ಮದೇ ಆದ Space ಇದೆ, ಅದ್ರ ಬಗ್ಗೆ ಡೌಟೇ ಬೇಡ. ಐದು ಲಕ್ಷ ಜನ ಇರಲಿ, ಒಂದು ಕೋಟಿ ಜನ ಇರಲಿ, ಕ್ರಿಯೇಟ್ your own space. ನಿಮ್ಮದೇ ಆದ ಒಂದು ಸ್ಪೇಸನ್ನು ನೀವು ಕ್ರಿಯೇಟ್ ಮಾಡ್ಕೊಂಡ್ರೆ ಅಂದರೆ ಯಾರೂ ನಿಮ್ಮನ್ನು ತಡೆಯೋಕ್ಕಾಗಲ್ಲ. ನಿಮಗೆ ಬೇಕಾದ ಜಾಗದಲ್ಲಿ ನೀವು ಕುತ್ಕೋತೀರ. ಹಾಗಾಗಿ ಈ ಜಗತ್ತಿನಲ್ಲಿ ನಿಮ್ಮದೇ ಆದ Space ಇದೆ ಅನ್ನೋದು ನಿಮ್ಮ ತಲೆಯಲ್ಲಿರಬೇಕು. Create your own space. ಆ Space ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಇವತ್ತೇ ರೈಟ್ ಟೈಮ್. ಯಾಕಂದರೆ ಈಗಾಗಲೇ ರಿಸಲ್ಟ್ ಬಂದಿದೆ, ಖುಷಿಯಾಗಿದ್ದೀರಾ. ಈ ಟೈಮಲ್ಲಿ ಒಂದು ಒಳ್ಳೆ ತೀರ್ಮಾನ ತಗೊಂಡ್ರಿ ಅಂದರೆ ನಿಮ್ಮ Space ರೆಡಿ ಆಯಿತು ಅಂತ ಅರ್ಥ. ಹೇಗೆ ನಾವು ಆ ತೀರ್ಮಾನ ತಗೋಬೇಕು ನೋಡ್ತಾ ಬರೋಣ. ಪಿ ಯು ಸಿ ಆಗೋಯ್ತು, ಮುಂದೇನು what next ಅನ್ನೋ ಥಾಟ್ಸ್ ಬರ್ತಾ ಇರತ್ತೆ. ಭಾಳಷ್ಟು ಹುಡುಗರು ನಾನು ನೀಟು ಮಾ ಕ್ಲಿಯರ್ ಮಾಡ್ತೀನಿ, ನಾನು ಜೆ ಇ ಕ್ಲಿಯರ್ ಮಾಡ್ತೀನಿ, ಸಿ ಇ ಟಿ ಕ್ಲಿಯರ್ ಮಾಡ್ಕೋತೀನಿ, ಅಲ್ಲೋಗ್ತೀನಿ ಇಲ್ಲೋಗ್ತೀನಿ ಅನ್ಕೋತಾ ಇದ್ದೀರಾ. ಅಲ್ಲಿ ಎಲ್ಲ ಕಡೆ ನಿಮಗೆ ಅವಕಾಶ ಇದೆಯಾ ಅನ್ನೋದು ಪ್ರಶ್ನೆ ಆಗತ್ತೆ. Because ಈ ಹಿಂದೆ ನಂಬರ್ ತೋರಿಸಿದೆ ನಿಮಗೆ, ಒಂದು ಕೋಟಿ ವಿದ್ಯಾರ್ಥಿಗಳು ಪಿ ಯು ಸಿ ಪಾಸ್ ಮಾಡ್ತಾ ಇದ್ದಾರೆ. ಒಂದು ಕೋಟಿಯಲ್ಲಿ ನನ್ನ ಪ್ರಕಾರ ಹೆಚ್ಚು ಕಡಿಮೆ ಒಂದು ಮೂವತ್ತರಿಂದ ನಲವತ್ತು ಲಕ್ಷ ಜನ ಸೈನ್ಸ್ ಸ್ಟ್ರೀಮಿಂದನೇ ಪಾಸ್ ಮಾಡ್ತಾರೆ. ಆವಾಗ ನೀಟ್ ಆಗಬೇಕು ಅಂತ ಅವರೆಲ್ಲರಿಗೂ ಆಸೆ ಇದೆ. ಕರ್ನಾಟಕದಲ್ಲೇ ಎರಡು ಲಕ್ಷ ಸಮಥಿಂಗ್ ಹುಡುಗರು ಪಿ ಯು ಸಿಯನ್ನು ಸೈನ್ಸ್ ಸ್ಟ್ರೀಮಲ್ಲಿ ಪಾಸ್ ಮಾಡಿದ್ದಾರೆ. ಆದರೆ ಇಡೀ ದೇಶದಲ್ಲಿ ನೀಟಿಂದ ಅವೈಲಬಲ್ ಆಗಬಹುದಾದ ಮೆಡಿಕಲ್ ಸೀಟ್ಗಳ ಸಂಖ್ಯೆ ಒಂದು ಲಕ್ಷ ಮಾತ್ರ. ಇಲ್ಲಿ ನಮ್ಮದು ಪಿ ಯು ಸಿನ ಸೈನ್ಸ್ ಸ್ಟ್ರೀಮಲ್ಲಿ ಪಾಸ್ ಮಾಡಿದ ಹುಡುಗರೇ ಎರಡು ಲಕ್ಷ ಇದ್ದಾರೆ, two lakh seven thousand something. But ಇಲ್ಲಿ ಡಾಕ್ಟರ್ ಸೀಟ್ಸ್ಗಳು, ಮೆಡಿಕಲ್ ಸೀಟ್ಸ್ಗಳ ಅವೈಲಬಿಲಿಟಿ ಇಡೀ ದೇಶದಲ್ಲಿರೋದೇ ಒಂದು ಲಕ್ಷ. ಹಾಗಾದರೆ ಉಳಿದಿದ್ದೆಲ್ಲ ಇಪ್ಪತ್ತು ಮೂವತ್ತು ಲಕ್ಷ ವಿದ್ಯಾರ್ಥಿಗಳಿಗೆ ಎಲ್ಲಿಂದ ಕೊಡಬೇಕು? ಈ ಸಂಪನ್ಮೂಲಗಳ ಮಿತಿಯನ್ನು ಅರ್ಥ ಮಾಡ್ಕೋಬೇಕು. ಆ ಮಿತಿಯನ್ನು ಅರ್ಥ ಮಾಡ್ಕೊಂಡಾಗ ನೀವೆಷ್ಟು ಫೋಕಸ್ಡ್ ಆಗಿ, ಎಷ್ಟು ಪವರ್ಫುಲ್ ಆಗಿ ರೆಡಿ ಆಗ್ತೀರ ಅನ್ನೋದು ಗೊತ್ತಾಗತ್ತೆ ನಿಮಗೆ.